ನಾನು ಇಲ್ಲಿವರೆಗೂ ಭೇಟಿ ಕೊಟ್ಟ ಕೆಲವು ಕೋಟೆಯ ಕಥೆಗಳನ್ನು ಹೇಳೋಕೆ ಒಂದಷ್ಟು ಅವಶೇಷಗಳಾದರೂ ಉಳಿದಿತ್ತು. ಗತಿಸಿದ ಅವುಗಳ ಇತಿಹಾಸದ ಕಥೆಗಳು ಸ್ವಲ್ಪ ಮಟ್ಟಿಗೆ ತಿಳಿದಿತ್ತು. ಆದರೆ ನಾನಿವತ್ತು ಹುಡುಕಿ ಹೊರಟಿರೋ ಈ ಕೋಟೆ ಸಂಪೂರ್ಣವಾಗಿ ನಾಶವಾಗಿದೆ. ಕಲ್ಲಿನ ಗೋಡೆಗಳಿಂದಷ್ಟೇ ಇದೊಂದು ಕೋಟೆ ಎಂದು ಅಂದಾಜಿಸಬಹುದಾಗಿದೆ. ಆ ದಟ್ಟ ಕಾಡಿನ ಮಧ್ಯದಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಕೋಟೆಗೆ ಸಂಬಂಧಪಟ್ಟ ಕುರುಹುಗಳು ಸಿಗಬಹುದಾ ಅಂತ ಹುಡುಕ್ತಾ ಹೋದೆ. ಆದರೆ ನನ್ನ ಊಹೆ ತಪ್ಪಿ ಹಿಂದೆಂದೂ ನೋಡಿರದಷ್ಟು ದೈತ್ಯ ಹೆಬ್ಬಾವಿಗೆ ಎದುರಾದೆ. ಬೇಟೆಗಾಗಿ ಕಾದು ಮಲಗಿದ್ದ ಹೆಬ್ಬಾವಿನಿಂದ ನಮ್ಮೊಂದಿಗೆ ಬಂದಿದ್ದ ಮುಗ್ಧ ನಾಯಿ ಬಚಾವಾಗಿತ್ತು. ಅಪರೂಪಕ್ಕೆ ಸಿಕ್ಕ ಈ ಬೃಹದಾಕಾರದ ಹಾವನ್ನ ತುಂಬಾ ಹೊತ್ತು ನೋಡಿ ಮುಗಿಸಿ ನನ್ನ ಪ್ರಯಾಣ ಮತ್ತದೇ ಕೋಟೆಯ ಕುರುಹುಗಳನ್ನು ಹುಡುಕುವತ್ತ ಸಾಗಿತ್ತು. ಕಣ್ಣು ಹಾಯಿಸಿದಲ್ಲೆಲ್ಲ ಕಲ್ಲಿನ ಗೋಡೆಗಳು, ಕಾವಲು ಗೋಪುರಗಳು, ಚಿಕ್ಕ ಪುಟ್ಟ ನೆಲಗುಟ್ಟೆಗಳನ್ನು ಹೊರತುಪಡಿಸಿ ಮತ್ಯಾವ ಕೋಟೆಯ ಕಲ್ಪನೆಗಳನ್ನು ತರಿಸುವ ಕುರುಹುಗಳು ಕಾಣದಾಯಿತು. ಸಾಕಷ್ಟು ಹುಡುಕಿದ ಮೇಲೆ ಶಿವರಾತ್ರಿಯ ದಿನವೇ ಕಲ್ಲಲ್ಲಿ ಮೂಡಿಸಿದ್ದ ಒಂದು ಶಿವಲಿಂಗದ ದರ್ಶನವೂ ಆಯಿತು. ಕಳೆದ ಮೂರ್ನಾಲ್ಕು ವರ್ಷಗಳವರೆಗೂ ಇಲ್ಲೊಂದು ಬಂಡೆಯ ಮೇಲೆ ಹುಲಿ ಆಗಾಗ ವಿಶ್ರಮಿಸ್ತಾ ಇತ್ತಂತೆ. ಹಲವು ಬಾರಿ ಗ್ರಾಮಸ್ಥರು ಈ ದೃಶ್ಯಕ್ಕೆ ಸಾಕ್ಷಿಯೂ ಆಗಿದ್ರಂತೆ. ನನ್ನ ಪ್ರಕಾರ ಇದ್ಯಾವುದೋ ಸಂಸ್ಥಾನಕ್ಕೆ ಸಂಬಂಧಪಟ್ಟ ಅಡಗುತಾಣವೋ ಅಥವಾ ಗೌಪ್ಯ ಸ್ಥಳವೋ ಆಗಿರಬಹುದು. ಆದರೆ ಬೇಸರ ತರಿಸಿದ್ದು ಈ ಜಾಗದ ಮಾಹಿತಿ ಇಲ್ಲಿನ ಜನರ ಬಾಯಲ್ಲಾಗಲಿ ಇತಿಹಾಸದ ಪುಟಗಳಲ್ಲಾಗಲಿ ದಾಖಲಾಗದೇ ಇರೋದು. ಅಳಿದೋದ ಈ ಜಾಗದ ಆಲೋಚನೆಯಲ್ಲೇ ದಟ್ಟ ಕಾಡಿನ ಮಧ್ಯೆ ಮತ್ತಷ್ಟು ಸುತ್ತು ಬರೋ ಹೊತ್ತಿಗೆ ಸಮಯ ಸರಿದಿತ್ತು. ಅಂದುಕೊಂಡಷ್ಟು ಅವಶೇಷಗಳು ಸಿಗದೆ ಹೋದ್ರೂ ಈ ಕಾಡು, ಇದರೊಳಗಿನ ಕೋಟೆ, ಆ ದೈತ್ಯ ಹಾವು, ನನಗಿಂತ ಕಾತುರವಾಗಿದ್ದ ಆ ನಾಯಿಯ ಜೊತೆಗಿನ ಪ್ರಯಾಣ ಅದ್ಭುತ ಅನುಭವವನ್ನು ನೀಡಿತ್ತು. ನನ್ನ ಈ ರೀತಿಯ ಎಲ್ಲಾ ಪ್ರಯಾಣಗಳಲ್ಲೂ ಕಲ್ಲು ಮುಳ್ಳಿನ ಹಾದಿಯಲ್ಲೇ ಕಷ್ಟಪಟ್ಟು ಸಾಗಬೇಕಾಗತ್ತೆ. ಫಾಲೋ ಮೂಲಕ ಒಂದು ಬೆಂಬಲ ಸಿಕ್ಕರೆ ಇಡೋ ಹೆಜ್ಜೆಗೆ.